1984 October 31 ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಮತ್ತು ಉಕ್ಕಿನ ಮಹಿಳೆ ಅಂತಾನೆ ಪ್ರಸಿದ್ಧಿ ಹೊಂದಿದ್ದಂತಹ ಇಂದಿರಾ ಗಾಂಧಿಯವರನ್ನ ಅವರ ಸುರಕ್ಷತೆಗಾಗಿ ನೇಮಿಸಿದ್ದ ಬಾಡಿಗಾರ್ಡ್ಗಳೇ ಗುಂಡಿಕ್ಕಿ ಕೊಲ್ತಾರೆ. ಆದ್ರೆ ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ, ಆಪರೇಷನ್ ಬ್ಲೂ ಸ್ಟಾರ್ ನಂತರ ಪ್ರಧಾನಿ ಇಂದಿರಾ ಗಾಂಧಿಯವರಿಗೆ ಪ್ರಾಣ ಅಪಾಯ ಇದೆ ಅಂತ ಈಗಾಗ್ಲೇ ಗುಪ್ತಚರ ಇಲಾಖೆ ರಾ ತಿಳಿಸಿರುತ್ತೆ. ಆದ್ರೂ ಕೂಡ ದೇಶದ ಪ್ರಧಾನಿ ಹತ್ಯೆಯಾಗಿದ್ದು ಹೇಗೆ? ಆಪರೇಷನ್ ಬ್ಲೂ ಸ್ಟಾರ್ ಅಂದ್ರೆ ಏನು? ಹಾಗೆ Indira Gandhi ಅವರನ್ನ ಕೊಂದಿದ್ದು ಯಾರು ಮತ್ತು ಏಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ಕೊಂಡ್ ಬರೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಆಗಿರುತ್ತೆ. ದಯವಿಟ್ಟು ಎಲ್ಲ ಸ್ಕಿಪ್ ಮಾಡ್ದಾನೆ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ದಯವಿಟ್ಟು ಯಾರೆಲ್ಲ ಇನ್ನ Sakkat Topic ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಂತ ಬನ್ನಿ ವಿಡಿಯೋ ಶುರು ಮಾಡೋಣ. Indira Gandhi ಅವರ ಹತ್ಯೆ ಯಾವ ಕಾರಣಕ್ಕೆ ಆಯ್ತು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ನಾವು ಆಪರೇಷನ್ ಬ್ಲೂ ಸ್ಟಾರ್ ಬಗ್ಗೆ ತಿಳ್ಕೊಬೇಕಾಗತ್ತೆ. ಹೌದು, 1980ರಲ್ಲಿ ಪಂಜಾಬ್ ತೀವ್ರ ರಾಜಕೀಯ ಮತ್ತು ಧಾರ್ಮಿಕ ಅಶಾಂತಿಗೆ ಒಳಗಾಗಿರುತ್ತೆ ಹಾಗೂ ಖಲಿಸ್ತಾನ್ ಎಂಬ ಪ್ರತ್ಯೇಕ ಸಿಖ್ ರಾಜ್ಯಕ್ಕೆ ಬೇಡಿಕೆ ಹಿಂಸಾತ್ಮಕವಾಗಿ ತಿರುವು ಪಡೆದಿರುತ್ತೆ. ಅದು ಯಾವ ಮಟ್ಟಿಗೆ ಅಂದ್ರೆ, ಬಿಂದ್ರನ್ವಾಲೆ ಮತ್ತು ಅವರ ಗುಂಪು ರಾಜ್ಯದ ಶಾಂತಿ ಮತ್ತು ಏಕತೆಯನ್ನು ಹಾಳು ಮಾಡುವ ಉದ್ದೇಶದಿಂದ ಹಿಂದೂ ಪಂಡಿತರು, ಪತ್ರಕರ್ತರು ಮತ್ತು ಅಮಾಯಕ ಹಿಂದೂ ನಾಗರಿಕರನ್ನು ಉದ್ದೇಶಪೂರ್ವಕವಾಗಿ ಈ ಬಿಂದ್ರನ್ವಾಲೆ ಗುಂಪು ಕೊಲ್ಲುತ್ತಿರುತ್ತೆ. ಹಾಗೆ ಅವರು ಸಿಖ್ಖರ ಪವಿತ್ರ ಕ್ಷೇತ್ರವಾದ ಅಮೃತ್ಸರದ ಸ್ವರ್ಣ ಮಂದಿರ ಗೋಲ್ಡನ್ ಟೆಂಪಲ್ ಅನ್ನು ತಮ್ಮ ಕೋಟೆಯನ್ನಾಗಿ ಮಾಡಿಕೊಂಡಿರ್ತಾರೆ. ಆ ದೇವಾಲಯದ ಆವರಣದಲ್ಲಿ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಿರ್ತಾರೆ ಮತ್ತು ಅಲ್ಲಿಂದಲೇ ಅವರು ಹತ್ಯೆ ಹಾಗೂ ಹಿಂಸಾತ್ಮಕ ಚಟುವಟಿಕೆಗಳನ್ನ ನಡೆಸ್ತಾ ಇರ್ತಾರೆ. ಇದರಿಂದ ಪಂಜಾಬ್ ರಾಜ್ಯದಲ್ಲಿನ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಿರುತ್ತೆ ಹಾಗೂ ಸರ್ಕಾರದ ಹತೋಟಿಯಿಂದ ಎಲ್ಲವೂ ಈಗಾಗ್ಲೇ ಕೈತಪ್ಪಿ ಹೋಗಿರುತ್ತೆ. ಆಗ ಭಾರತ ಸರ್ಕಾರ ಈ ಸಮಸ್ಯೆಯನ್ನ ಬಗೆಹರಿಸೋಕೆ ಹಲವಾರು ಬಾರಿ ರಾಜಕೀಯ ಮಾತುಕತೆಯನ್ನ ನಡೆಸುತ್ತೆ. ಆದ್ರೆ ಈ ಬಿಂದ್ರನ್ವಾಲೆ ತನ್ನ ಬೇಡಿಕೆಯಿಂದ ಹಿಂದೆ ಹೋಗೋದಿಲ್ಲ ಮತ್ತು ಶರಣಾಗೋಕ್ಕೂ ಕೂಡ ಒಪ್ಕೊಳ್ಳಲ್ಲ. ಈ ಎಲ್ಲಾ ಕಾರಣದಿಂದ ಆಗಿನ ಪ್ರಧಾನಿಯಾಗಿದ್ದಂತಹ Indira Gandhi ಯವರು ಸಿಖ್ಖರ ಪವಿತ್ರ ಮಂದಿರದಲ್ಲಿ ಅಡಗಿದ್ದಂತಹ ಉಗ್ರರನ್ನು ಹೊರಹಾಕಲು ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಮರುಸ್ಥಾಪಿಸಲು ಸೇನೆಗೆ ಕಾರ್ಯಾಚರಣೆ ನಡೆಸಲು ನೇರವಾಗಿ ಆದೇಶ ನೀಡ್ತಾರೆ. ಆ ಕಾರ್ಯಾಚರಣೆಯ ಹೆಸರೇ ಆಪರೇಷನ್ ಬ್ಲೂ ಸ್ಟಾರ್. ಈ ಕಾರ್ಯಾಚರಣೆಯಲ್ಲಿ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಭಾರತೀಯ ಸೇನೆ ಬಳಸಲಾಗುತ್ತೆ. ಇದರಿಂದ ಈ ಬಿಂದ್ರನ್ವಾಲೆ ಗುಂಪು ಭಾರತೀಯ ಸೈನಿಕರ ಗುಂಡಿಗೆ ಸಿಕ್ಕಿ ಸಾವನ್ನಪ್ತಾರೆ. ಆದ್ರೆ ಈ ಕಾರ್ಯಾಚರಣೆ ಗುರು ಅರ್ಜನ್ ದೇವ್ಜಿ ಅವರ ಹುತಾತ್ಮದ ದಿನಾಚರಣೆ ಎಂದು ನಡೆಯುತ್ತೆ. ಆದ್ರಿಂದ ಅಲ್ಲಿಗೆ ಬಂದಿದ್ದಂತಹ ಸಾವಿರಾರು ಅಮಾಯಕ ಯಾತ್ರಾರ್ಥಿಗಳು ಕೂಡ ಈ ಕಾರ್ಯಾಚರಣೆಯಲ್ಲಿ ಸಾವನ್ನಪ್ತಾರೆ ಮತ್ತು ಸಿಖ್ಖರ ಪವಿತ್ರ ಕ್ಷೇತ್ರಕ್ಕೆ ಸೇನೆಯ ದಾಳಿಯಿಂದ ಭಾರಿ ಪ್ರಮಾಣದ ಹಾನಿ ಉಂಟಾಗಿರುತ್ತೆ. ಈ ಘಟನೆಯು ಸಿಖ್ ಸಮುದಾಯಕ್ಕೆ ಅಪಾರ ನೋವು ಮತ್ತು ಆಕ್ರೋಶವನ್ನು ತಂದಿರುತ್ತೆ. ಪವಿತ್ರ ದೇವಾಲಯದ ಮೇಲಿನ ದಾಳಿಯನ್ನು ತಮ್ಮ ಧರ್ಮದ ಅವಮಾನವೆಂದು ಸಿಖ್ ಸಮುದಾಯ ಪರಿಗಣಿಸುತ್ತೆ ಮತ್ತು ಇಂದಿರಾ ಗಾಂಧಿಯವರ ನಿರ್ಧಾರದಿಂದಲೇ ನಮ್ಮ ಪವಿತ್ರ ಕ್ಷೇತ್ರ ಅಪವಿತ್ರಗೊಂಡಿದ್ದು ಎಂದು ಸಿಖ್ಖರ ಮನದಾಳದಲ್ಲಿ ಆಳವಾಗಿ ಕುತ್ಕೊಂಡ್ಬಿಡುತ್ತೆ. ಅದು 1984 ಅಕ್ಟೋಬರ್ 31 ಬೆಳಿಗ್ಗೆ ಸುಮಾರು 8 ಗಂಟೆ. ಭಾರತದ ರಾಜಧಾನಿ ನವದೆಹಲಿಯಲ್ಲಿ ದೀಪಾವಳಿ ಹಬ್ಬ ಮತ್ತು ರಜೆಯ ನಂತರ ನಗರದ ಜನಜೀವನ ಮತ್ತೆ ಎಂದಿನಂತೆ ಚುರುಕುಗೊಂಡಿತ್ತು. ಹಾಗೂ ಪ್ರಧಾನಮಂತ್ರಿ ನಿವಾಸದಲ್ಲೂ ಕೂಡ ದಿನನಿತ್ಯದ ಚಟುವಟಿಕೆಗಳು ಭರದಿಂದ ಸಾಗಿದ್ದವು. ಆ ದಿನವೂ ಕೂಡ ಇಂದಿರಾ ಗಾಂಧಿಯವರು ಎಂದಿನಂತೆ ಬೆಳಗ್ಗೆ 6 ಗಂಟೆಗೆ ಎದ್ದಿದ್ದರು. ಆದರೆ ಹಿಂದಿನ ರಾತ್ರಿ ಅವರಿಗೆ ಸರಿಯಾಗಿ ನಿದ್ರೆ ಆಗಿರಲ್ಲ. ಇದಕ್ಕೆ ಕಾರಣ ಮುಂಬರುವ ಚುನಾವಣಾ ಪ್ರಚಾರದಲ್ಲಿ Indira Gandhi ಅವರು ತಮ್ಮನ್ನ ತೊಡಗಿಸಿಕೊಂಡಿರ್ತಾರೆ. ಇದರಿಂದ ಅವರಿಗೆ ವಿಶ್ರಾಂತಿ ಹೆಚ್ಚು ಸಿಗುತ್ತಿರಲಿಲ್ಲ. ಬೆಳಿಗ್ಗೆ ಸುಮಾರು 8:30ರ ವೇಳೆಗೆ ಇಂದಿರಾ ಗಾಂಧಿಯವರು ಐರಿಷ್ ಎಂಬ ಒಂದು ಇಂಗ್ಲಿಷ್ ದೂರದರ್ಶನ ಚಾನೆಲ್ಗೆ ಸಂದರ್ಶನ ನೀಡಬೇಕಾಗಿತ್ತು. ಅದಕ್ಕಾಗಿ ಅವರು ತಮ್ಮ ಮೇಕಪ್ ಆರ್ಟಿಸ್ಟ್ ಅನ್ನು ಕೂಡ ಕರೆಸಿಕೊಂಡಿದ್ರು. ಆದರೆ ವಿಪರ್ಯಾಸವೆಂದರೆ ಅದೇ ದಿನ ಅವರ ಜೀವನದ ಕೊನೆಯ ದಿನವಾಗಲಿದೆ ಎಂಬ ಅರಿವೇ Indira Gandhi ಅವರಿಗೆ ಇರಲಿಲ್ಲ. ಹಾಗೆ ಇಲ್ಲಿ ನಾವು ಗಮನಿಸಬೇಕಾದಂತಹ ಒಂದು ಮುಖ್ಯ ವಿಚಾರ ಇದೆ. ಅದು ಏನಂದ್ರೆ, ಕೆಲವು ಗುಪ್ತಚರ ವರದಿಗಳ ಪ್ರಕಾರ ಅವರ ವೈಯಕ್ತಿಕ ಭದ್ರತಾ ಸಿಬ್ಬಂದಿಯ ಬದಲಾವಣೆಯ ಬಗ್ಗೆ ಈಗಾಗಲೇ ಪ್ರಸ್ತಾಪ ಬಂದಿರುತ್ತೆ. ಆದರೆ ಇಂದಿರಾ ಗಾಂಧಿಯವರು ಯಾರನ್ನು ಬದಲಾಯಿಸುವ ಅಗತ್ಯವಿಲ್ಲ, ನನ್ನ ಸಿಬ್ಬಂದಿಗಳ ಬಗ್ಗೆ ನನಗೆ ನಂಬಿಕೆ ಇದೆ ಎಂದು ಆ ಸಲಹೆಯನ್ನು ನಿರಾಕರಿಸುತ್ತಾರೆ. ಆದರೆ ದೆಹಲಿಯ ಇನ್ನೊಂದು ಮೂಲೆಯಲ್ಲಿ ಅವರ ಭದ್ರತಾ ಸಿಬ್ಬಂದಿಯಾಗಿದ್ದಂತಹ ಬಿಯಾಂತ್ ಸಿಂಗ್ ಇಂದಿರಾ ಗಾಂಧಿಯವರ ಹತ್ಯೆ ಮಾಡಲು ತಯಾರಿ ಮಾಡಿಕೊಳ್ತಾ ಇರ್ತಾನೆ. ಆದರೆ ಅವನಿಗೂ ಸಹ ತಿಳಿದಿರೋದಿಲ್ಲ ಅದೇ ಅವನ ಕೊನೆ ದಿನ ಅಂತ. ಇದರ ಮಧ್ಯೆ ಇಂದಿರಾ ಗಾಂಧಿಯವರು ಸಂದರ್ಶನಕ್ಕೆ ಸಿದ್ಧವಾಗಿರ್ತಾರೆ. ಇಂದಿರಾ ಗಾಂಧಿಯವರ ಹತ್ಯೆಯ ವಿಶೇಷ ತನಿಖಾ ಅಧಿಕಾರಿ VN Pandit ಅವರು ಹೇಳುವ ಪ್ರಕಾರ ಇಂದಿರಾ ಗಾಂಧಿಯವರು ಸಾಧ್ಯವಾದಷ್ಟು ಬೇಗ ಸಂದರ್ಶನವನ್ನು ಮುಗಿಸಿ ಬೇರೆ ಕೆಲಸಕ್ಕೆ ಹೋಗಬೇಕೆಂದು ಮನಸ್ಸು ಮಾಡಿಕೊಂಡಿರ್ತಾರೆ. ಆದರೆ ತಾಂತ್ರಿಕ ಕಾರಣಗಳಿಂದ ಸಂದರ್ಶನವನ್ನು ಅರ್ಧ ಗಂಟೆ ಮುಂದೂಡಲಾಗಿತ್ತು. ಇದಕ್ಕೆ ಕಾರಣ ಸಂದರ್ಶನ ನಡೆಯಬೇಕಾಗಿದ್ದ ಸ್ಥಳವಾದ ಪ್ರಧಾನಿ ಕಚೇರಿಯ ಮುಂದೆ ಇರುವ ಹುಲ್ಲಿನ ಹಾಸಿಗೆಯ ಮೇಲೆ ದೀಪಾವಳಿ ಹಬ್ಬದ ನಂತರ ಬಿದ್ದಿದ್ದ ಪಟಾಕಿ ಮತ್ತು ಒಣ ಎಲೆಗಳಿಂದಾಗಿ ಅದನ್ನು ಸ್ವಚ್ಛಗೊಳಿಸುವಂತಹ ಕೆಲಸ ನಡೆಯುತ್ತಿತ್ತು. ಇನ್ನು ಅರ್ಧ ಗಂಟೆ ಸಮಯ ಉಳಿದಿದ್ದರಿಂದ ಇಂದಿರಾ ಗಾಂಧಿಯವರು ಆ ದಿನದ ಎಲ್ಲಾ ಪತ್ರಿಕೆಗಳನ್ನು ತರಿಸಿಕೊಂಡು ಅದನ್ನು ಓದುತ್ತಾ 20 ನಿಮಿಷ ಕಳೆದರು. ನಂತರ ಬೆಳಿಗ್ಗೆ 9:10ರ ಸುಮಾರಿಗೆ ಅವರಿಗೆ ಸಂದರ್ಶನಕ್ಕೆ ಹೋಗಲು ಕರೆ ಬರುತ್ತೆ. ಇಂದಿರಾ ಗಾಂಧಿಯವರ ನಿವಾಸದಿಂದ ಪ್ರಧಾನಿ ಕಚೇರಿ ಕೇವಲ 50 ಮೀಟರ್ ದೂರವಿತ್ತು. ಆದ್ದರಿಂದ ಅವರು ಪ್ರತಿದಿನ ಆ ದೂರವನ್ನು ನಡೆದುಕೊಂಡೇ ಹೋಗುತ್ತಿದ್ದರು. ಆ ದಿನವೂ ಅದೇ ರೀತಿಯಲ್ಲಿ RK Dhawan ಅವರೊಂದಿಗೆ ಕಚೇರಿ ಕಡೆ ಹೊರಟರು. ಇನ್ನು ಪ್ರಧಾನಿ ಕಚೇರಿಯ ಗೇಟ್ ಬಳಿ ಇಬ್ಬರು ಭದ್ರತಾ ಸಿಬ್ಬಂದಿಯನ್ನು ನೇಮಿಸಲಾಗಿತ್ತು. ಅದರಲ್ಲಿ ಒಬ್ಬ ಈ ಬಿಯಾಂತ್ ಸಿಂಗ್. ಇವನು 10 ವರ್ಷಗಳಿಂದ ಈ ಒಂದು ಸೇವೆಯಲ್ಲಿದ್ದವನು. ಮತ್ತೊಬ್ಬ ಸತ್ವಂತ್ ಸಿಂಗ್. ಇವನು ಇತ್ತೀಚೆಗಷ್ಟೇ ಕೆಲಸಕ್ಕೆ ಸೇರಿದವನಾಗಿರ್ತಾನೆ. ಇನ್ನೇನು Indira Gandhi ಕಚೇರಿಯ ಗೇಟ್ ಹತ್ತಿರ ಬರಲು 5 ಮೀಟರ್ ಅಷ್ಟೇ ಬಾಕಿ ಇತ್ತು. ನೋಡು ನೋಡುತ್ತಾ ಇದ್ದಾಗೆ ಬಿಯಾಂತ್ ಸಿಂಗ್ ತನ್ನ ರಿವಾಲ್ವರ್ ಅನ್ನು ತೆಗೆದು Indira Gandhi ಅವರ ಕಡೆಗೆ 3 ಗುಂಡುಗಳನ್ನು ಹಾರಿಸುತ್ತಾನೆ. ಮತ್ತು ಇದನ್ನು ನೋಡ್ತಾ ಇದ್ದ ಸತ್ವಂತ್ ಸಿಂಗ್ ಕೂಡ ತನ್ನ ಸ್ಟನ್ ಗನ್ ತೆಗೆದು ಸುಮಾರು 30 ಗುಂಡುಗಳನ್ನು ಪ್ರಧಾನಿ Indira Gandhi ಅವರ ಕಡೆ ಹಾರಿಸುತ್ತಾನೆ. ಇದರಿಂದ ಪ್ರಧಾನಮಂತ್ರಿ Indira Gandhi ರಕ್ತಸಿಕ್ತವಾಗಿ ನೆಲಕ್ಕೆ ಉರುಳುತ್ತಾರೆ. ಹಾಗೆ ಇಲ್ಲಿ ಗಮನಿಸಬೇಕಾದಂತಹ ಪ್ರಮುಖ ವಿಷಯ ಏನಂದ್ರೆ, ಪ್ರಧಾನ ಮಂತ್ರಿಗಳಿಗಾಗಿ ಸದಾ ಸಿದ್ಧವಾಗಿರುವ ಆಂಬ್ಯುಲೆನ್ಸ್ ಆ ದಿನ ಅಲ್ಲಿ ಇರೋದಿಲ್ಲ. ಅಂದ್ರೆ ನೀವೇ ಯೋಚನೆ ಮಾಡಿ, Indira Gandhi ಅವರನ್ನ ಕೊಲ್ಲೋದಕ್ಕೆ ಎಷ್ಟರ ಮಟ್ಟಿಗೆ ಪ್ಲಾನ್ಗಳನ್ನು ಮಾಡಲಾಗಿತ್ತು ಅಂತ. ಇನ್ನು RK Dhawan ತಕ್ಷಣ ಆಂಬ್ಯುಲೆನ್ಸ್ ಕರೆಸೋಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಅದು ವಿಳಂಬವಾಗುತ್ತಿದ್ದ ಕಾರಣ ಅವರು ತಮ್ಮ ಸ್ವಂತ ಕಾರಿನಲ್ಲೇ Indira Gandhi ಅವರನ್ನು ಏಮ್ಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಆದ್ರೆ ಕೆಲವು ಮೂಲಗಳ ಪ್ರಕಾರ ಆಸ್ಪತ್ರೆಗೆ ತಲುಪುವ ಮುನ್ನವೇ Indira Gandhi ಅವರು ಪ್ರಾಣ ಬಿಟ್ಟಿದ್ದರು. ಆದರೆ ಈ ವಿಚಾರವನ್ನು ಸಾರ್ವಜನಿಕರಿಗೆ ತಿಳಿಸಿರುವುದಿಲ್ಲ. ಹಾಗೆ ಮಾಧ್ಯಮಗಳಿಗೂ ಕೂಡ Indira Gandhi ಆರೋಗ್ಯದಲ್ಲಿ ಏರುಪೇರು ಉಂಟಾಗಿರುವ ಕಾರಣ ಅವರನ್ನು ಆಸ್ಪತ್ರೆಗೆ ಸೇರಿಸಲಾಗಿದೆ ಎಂದು ಸುಳ್ಳು ಮಾಹಿತಿಯನ್ನು ನೀಡಿದ್ದರು. ಆದರೂ ಕೆಲವು ಚಾನೆಲ್ಗಳು ಈ ಸುದ್ದಿಯನ್ನು ಹೆಡ್ಲೈನ್ಸ್ ಆಗಿ ಪ್ರಕಟಿಸತೊಡಗಿದವು. ಏಮ್ಸ್ ಆಸ್ಪತ್ರೆಯ ವೈದ್ಯರು Indira Gandhi ಅವರ ದೇಹಕ್ಕೆ ಒಕ್ಕಿದ್ದ ಗುಂಡುಗಳನ್ನು ತೆಗೆದರೂ ಅವರನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ಹೀಗೆ ಭಾರತದ ಉಕ್ಕಿನ ಮಹಿಳೆಯಾದ Indira Gandhi ಅವರ ಜೀವಕತೆ ಅಂತ್ಯಗೊಂಡಿತ್ತು. ಇನ್ನು Indira Gandhi ಅವರ ಹತ್ಯೆಯ ಸುದ್ದಿ ಹರಡುತ್ತಿದ್ದಂತೆಯೇ ದೇಶದಲ್ಲಿ, ಅದರಲ್ಲೂ ಮುಖ್ಯವಾಗಿ ದೆಹಲಿ ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಭಾರೀ ಹಿಂಸಾಚಾರ ಭುಗಿಲೆದ್ದತೊಡಗಿದವು. ಕಾಂಗ್ರೆಸ್ ಪಕ್ಷದ ಕೆಲವು ನಾಯಕರ ಕುಮ್ಮಕ್ಕಿನಿಂದ ಮತ್ತು ಉದ್ರೇಕಗೊಂಡ ಗುಂಪುಗಳಿಂದ ಸಿಖ್ ಸಮುದಾಯದವರ ಮೇಲೆ ಆಕ್ರಮಣ ನಡೆಯಿತು. 4 ದಿನಗಳ ಕಾಲ ದೆಹಲಿಯ ಅನೇಕ ಭಾಗಗಳಲ್ಲಿ ಸಾವಿರಾರು ಮುಗ್ಧ ಸಿಖ್ಖರನ್ನು ಕೊಲ್ಲಲಾಯಿತು ಮತ್ತು ಅವರ ಮನೆಗಳು, ಅಂಗಡಿಗಳು ಮತ್ತು ಗುರುದ್ವಾರಗಳನ್ನು ಸುಡಲಾಯಿತು. ಸರ್ಕಾರಿ ದಾಖಲೆಗಳ ಪ್ರಕಾರ ಅಂದಾಜು 3350ಕ್ಕೂ ಹೆಚ್ಚು ಜನ ಈ ಗಲಭೆಯಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಹೇಳಲಾಗುತ್ತದೆ. ಆದರೆ ಸ್ವತಂತ್ರ ಮೂಲಗಳು ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚು ಎಂದು ವಾದಿಸುತ್ತವೆ.
ಇದು ಭಾರತದ ಇತಿಹಾಸದ ಅತ್ಯಂತ ಕರಾಳ ಅಧ್ಯಾಯಗಳಲ್ಲಿ ಒಂದಾಗಿದೆ. ಇದರ ನೋವು ಮತ್ತು ನ್ಯಾಯಕ್ಕಾಗಿನ ಹೋರಾಟ ಇಂದಿಗೂ ಮುಂದುವರಿಯುತ್ತಿದೆ. ಇನ್ನು ಇಂದಿರಾ ಗಾಂಧಿಯವರ ಹಿರಿಯ ಪುತ್ರ ರಾಜೀವ್ ಗಾಂಧಿಯವರು ತಕ್ಷಣವೇ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸುತ್ತಾರೆ. ತಾಯಿಯ ಹತ್ಯೆಯ ಅನುಕಂಪದ ಅಲೆ ಮತ್ತು ಯುವ ನಾಯಕತ್ವದ ಭರವಸೆಯೊಂದಿಗೆ 1984ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವು ಅಭೂತಪೂರ್ವ ಜಯ ಸಾಧಿಸಿತ್ತು. 400ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದು ರಾಜೀವ್ ಗಾಂಧಿಯವರು ಪ್ರಬಲ ಬಹುಮತದೊಂದಿಗೆ ಪ್ರಧಾನಿಯಾದರು. ಒಟ್ಟಾರೆಯಾಗಿ ಹೇಳೋದಾದ್ರೆ, Indira Gandhi ಹತ್ಯೆ ಕೇವಲ ಒಬ್ಬ ನಾಯಕಿಯ ಅಂತ್ಯವಾಗಿರಲಿಲ್ಲ. ಅದು ಭಾರತದ ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಒಂದು ಯುಗದ ಅಂತ್ಯವನ್ನು ಸೂಚಿಸಿತ್ತು. ಒಂದು ಕಡೆ ರಾಜಕೀಯ ಹಿಂಸಾಚಾರಕ್ಕೆ ಕಾರಣವಾದರೆ, ಮತ್ತೊಂದು ಕಡೆ ಯುವ ನಾಯಕ ರಾಜೀವ್ ಗಾಂಧಿ ಅವರ ಉದಯಕ್ಕೆ ವೇದಿಕೆಯಾಯಿತು. ಇಂತಹ ಸೂಕ್ಷ್ಮ ಘಟನೆಗಳು ಇಂದಿಗೂ ಭಾರತೀಯರ ಮನಸ್ಸಿನಲ್ಲಿ ಅಳಿಸಲಾಗದ ಗಾಯವನ್ನು ಬಿಟ್ಟು ಹೋಗಿವೆ. Indira Gandhi ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ Sakkat Topic ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಿಮ್ಮ ಪ್ರೋತ್ಸಾಹ ಮತ್ತು ಬೆಂಬಲವನ್ನ ನಮಗೆ ನೀಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತ ಮತ್ತಷ್ಟು ಅದ್ಭುತ ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ.